ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ಸಾರದ ಅಧ್ಯಯನವನ್ನು ಮಾಡುತ್ತಾ ಮಹಾವಾಕ್ಯದ ಅರ್ಥವನ್ನು ಸದಾನಂದರು ನಮಗೆ ತಿಳಿಸಿಕೊಡ್ತಾ ಇರುವುದನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ಉಪದೇಶಾತ್ಮಕವಾದಂತಹ ಮಹಾವಾಕ್ಯವನ್ನು ಸದಾನಂದರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ತತ್ವಮಸಿ ಎಂಬಂತಹ ಮಹಾವಾಕ್ಯದಲ್ಲಿ ಹೇಗೆ ಅಖಂಡಾರ್ಥವನ್ನು, ಅಂದರೆ ಜೀವ ಮತ್ತು ಪರಮಾತ್ಮನಿಗೆ ಐಕ್ಯವನ್ನು ಬೋಧಿಸಿದ್ದಾರೆ ಎಂಬುದನ್ನು ತಿಳಿಸ್ಕೊಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ಮೂರು ರೀತಿಯಲ್ಲಿ ಹಿಂದಿನ ಗ್ರಂಥಕಾರರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದೇ ಕ್ರಮದಲ್ಲಿ ಸದಾನಂದರು ಕೂಡ ಈಗ ತಿಳಿಸಿಕೊಡೋದಕ್ಕೆ ಹೊರಟಿದ್ದಾರೆ. ಆ ಮೂರು ಕ್ರಮಗಳು ಯಾವುದು ಅಂದರೆ, ನಿನ್ನೆ ನೋಡಿದ್ದೇವೆ, ಸಾಮಾನಾಧಿಕರಣ್ಯ ಸಂಬಂಧ. ಸಾಮಾನಾಧಿಕರಣ್ಯ ಸಂಬಂಧ ಅಂದರೆ ಏನು ಎಂಬ ವಿವರಣೆಯನ್ನು ನಾಳೆ ನೋಡೋಣ ಅಂತ ಮುಂದಿನ ಗ್ರಂಥ ಅಧ್ಯಯನ ಮಾಡಬೇಕಿದ್ದರೆ ಸದಾನಂದರು ತಿಳಿಸ್ಕೊಡ್ತಾರೆ ಅಂತ ಹೇಳಿದ್ದೆ. ಈಗ ಸಾಮಾನಾಧಿಕರಣ್ಯ ಅಂದರೆ ಏನು, ಅದನ್ನು ಗ್ರಂಥಕಾರರು ಹೀಗೆ ವಿವರಿಸಿದ್ದಾರೆ. ಗ್ರಂಥ ಪಂಕ್ತಿ ಹೀಗಿದೆ: ಸಾಮಾನಾಧಿಕರಣ್ಯ ಸಂಬಂಧ ತಾವತ್ ಯಥಾ ಸೋಯಂ ದೇವದತ್ತಃ ಇತ್ಯಸ್ಮಿನ್ ವಾಕ್ಯೆ ತತ್ಕಾಲ ವಿಶಿಷ್ಟ ದೇವದತ್ತವಾಚಕ ಸಶಬ್ದಸ್ಯ ಏತತ್ಕಾಲ ವಿಶಿಷ್ಟ ದೇವದತ್ತವಾಚಕ ಅಯಂ ಶಬ್ದಸ್ಯ ಚ ಏಕಸ್ಮಿನ್ ಪಿಂಡೆ ತಾತ್ಪರ್ಯ ಸಂಬಂಧಃ ತಥಾ ಚ. ಈಗ ಸಾಮಾನಾಧಿಕರಣ್ಯ ಅಂದರೆ ಏನು ಅಂದರೆ ಪದಯೋಹೋ ಸಾಮಾನಾಧಿಕರಣ್ಯಂ ಅಂತ ಹೇಳಿದ್ದಾರೆ. ಪದಗಳ ನಡುವೆ ಸಾಮಾನಾಧಿಕರಣ್ಯ ಸಂಬಂಧ.
ಮೊದಲು ಪದ ಅಂದರೆ ಏನು? ಉದಾಹರಣೆಯೊಂದಿಗೆ ನಿನ್ನೆ ನೋಡಿದ್ದೇವೆ. ವಾಕ್ಯದಲ್ಲಿ ಇರುವಂತಹ ಶಬ್ದಗಳು. ಪಾಠಶಾಲೆಯಲ್ಲಿ ಚೆನ್ನಾಗಿ ಓದಬೇಕು, ಪಾಠಶಾಲೆ ಅಲ್ಲಿ ಚೆನ್ನಾಗಿ ಓದುವಿಕೆ ಎಂಬಂಥ ಶಬ್ದಗಳು. ಈ ಎರಡಕ್ಕೂ ಇರುವಂಥದ್ದು ಪದ ಮತ್ತು ವಾಕ್ಯಗಳ ನಡುವಿರುವಂತಹ ಸಂಬಂಧ. ಸಾಮಾನಾಧಿಕರಣ್ಯ ಅಂದರೆ ಏನು? ಅಧಿಕರಣ ಅಂದರೆ ಒಂದು ಆಶ್ರಯ ಅಂತ ಇಟ್ಕೊಳ್ಳೋಣ. ಒಂದು ಟೇಬಲ್ ಇದೆ, ಆ ಟೇಬಲ್ಲಿನ ಮೇಲೆ ಒಂದು ಲೋಟವನ್ನು ಇಟ್ಟಿದ್ದೇವೆ, ಒಂದು ಪುಸ್ತಕವನ್ನು ಇಟ್ಟಿದ್ದೇವೆ, ಇನ್ನೇನೋ ಒಂದಿದೆ. ಈ ಎರಡು ಈ ಎಲ್ಲವೂ ಕೂಡ ಯಾವುದರ ಮೇಲಿದೆ? ಒಂದು ಅಧಿಕರಣದ ಮೇಲಿದೆ, ಟಿಪಾಯಿಯ ಮೇಲಿದೆ. ಆ ಟಿಪಾಯಿಯ ಮೇಲಿರುವಿಕೆ ಹೇಳುವಂಥದ್ದು ಮೂರೂ ವಸ್ತುವಿನಲ್ಲೂ ಇದೆ. ಅದರ ಅಧಿಕರಣ ಯಾವುದು? ಟೇಬಲ್ಲು. ಇದನ್ನು ಏಕೆ ಹೇಳಿದೆ ಅಂದರೆ, ಯಾವುದಾದರೂ ಒಂದಕ್ಕೆ ಇವೆಲ್ಲವೂ ಒಂದು ಅಂತ ಹೇಳಬೇಕಿದ್ರೆ ಒಂದು ಆಶ್ರಯವಾದದ್ದು ಒಂದಾಗಿರಬೇಕಾಗತ್ತೆ. ಇದನ್ನಿಷ್ಟು ಮನಸ್ಸಲ್ಲಿಟ್ಕೊಳ್ಳಿ. ಈಗ ಸಾಮಾನಾಧಿಕರಣ್ಯವನ್ನು ನೋಡೋಣ ಹೇಗೆ ಅಂತ. ವೇದಾಂತದಲ್ಲಿ ತತ್ವಮಸಿ ಮಹಾವಾಕ್ಯದ ವರ್ಣನೆಯನ್ನು ಮಾಡಬೇಕಿದ್ರೆ ಲೌಕಿಕವಾದ ಉದಾಹರಣೆಯನ್ನು ಕೊಡಬೇಕಾಗತ್ತೆ. ಏಕೆ? ಪರಸ್ಪರ ವಿರುದ್ಧವಾದಂತಹ ಅರ್ಥವನ್ನು ಬೋಧಿಸುವಂತಹ ಶಬ್ದಗಳೂ ಕೂಡ ತಾತ್ಪರ್ಯದಲ್ಲಿ ಒಂದೇ ಅರ್ಥವನ್ನು ತಿಳಿಸಿಕೊಡತ್ತೆ ಅಂತ ಹೇಳಬೇಕು ಅಂದರೆ ಅದಕ್ಕೆ ಲೌಕಿಕ ಉದಾಹರಣೆ ಬೇಕಾಗತ್ತೆ. ಸಾಕ್ಷಾತ್ತಾಗಿ ತತ್ವಮಸಿ ಎಂಬಂತಹ ವೇದಾಂತ ವಾಕ್ಯದ ವಿವರಣೆಯನ್ನು ಮಾಡಿದರೆ ನಮ್ಮ ಬುದ್ಧಿಗೆ ಹೋಗೋದಿಲ್ಲ. ನಿನ್ನೆ ನೋಡಿದಂತೆ ತತ್ಪದ ಅಂದರೆ ಈಶ್ವರನನ್ನು ಹೇಳತ್ತೆ, ತ್ವಂಪದ ಜೀವನನ್ನು ಹೇಳತ್ತೆ. ಇದರ ಸಾಮಾನ್ಯವಾದ ಅನ್ವಯ ಹೇಗೆ? ಗುರು ಶಿಷ್ಯನಿಗೆ ಉಪದೇಶವನ್ನು ಮಾಡ್ತಾ ಇದ್ದಾನೆ. ತ್ವಂ ನೀನು, ತತ್ ಅಸಿ ಅದೇ ಆಗಿದ್ದೀಯ. ಒಟ್ಟು ಮೂರು ಪದಗಳಿವೆ ತತ್ವಮಸಿ ಎಂಬಂತಹ ಶಬ್ದದಲ್ಲಿ. ತತ್, ತ್ವಂ, ಅಸಿ. ತತ್ ಅಂದರೆ ಅದು, ತ್ವಂ ನೀನು, ಅಸಿ ಆಗಿದ್ದೀಯ. ಈ ಮೂರು ಶಬ್ದಗಳನ್ನು ಸೇರಿಸಿ ನೀನು ಅದು ಆಗಿದ್ದೀಯಾ ಅಂತ ಅರ್ಥವ ಅರ್ಥವನ್ನು ನಮಗೆ ತಿಳಿಸ್ಕೊಡ್ತಾರೆ.
ಇದರ ಶಬ್ದತಃ ಅರ್ಥವನ್ನು ನೋಡಿದರೆ ಪರಸ್ಪರ ವಿರುದ್ಧವಾಗಿ ಹೇಳ್ತಾ ಇದ್ದಾರಲ್ಲ ಅಂತ ಅನ್ಸತ್ತೆ. ತ್ವಂ ಅಂದರೆ ಜೀವ, ಜೀವನು ತತು ಈಶ್ವರನಾಗಿದ್ದಾನೆ. ಇದು ಹೇಗೆ ಸಾಧ್ಯ? ಒಬ್ಬ ಸೇವಕನನ್ನ ಮತ್ತು ರಾಜನನ್ನ ಹೋಲಿಕೆ ಮಾಡಿ ಈ ಸೇವಕನು ರಾಜನಾಗಿದ್ದಾನೆ ಅಂತ ಹೇಳಿದರೆ ಸರಿ ಹೋಗತ್ತಾ? ಪರಸ್ಪರ ಅಜಗಜಾಂತರವಾದಂತಹ ವ್ಯತ್ಯಾಸವಿದೆ. ಆ ವ್ಯತ್ಯಾಸವನ್ನು ನಾವು ಲೋಕದಲ್ಲಿ ನೋಡ್ತೇವೆ. ಸೂರ್ಯನು ಮತ್ತು ಒಂದು ಸಣ್ಣ ದೀಪ ಎರಡೂ ಒಂದೇ ಅಂತ ಹೇಳಲಿಕ್ಕಾಗತ್ತಾ? ಈ ದೀಪವೇ ಸೂರ್ಯ ಅಂತ ಹೇಳಲಿಕ್ಕಾಗತ್ತಾ? ಆಗೋದಿಲ್ಲ. ಏಕೆ ಆಗೋದಿಲ್ಲ? ಆ ಎರಡರಲ್ಲೂ ಕೂಡ ಪರಸ್ಪರ ವಿರುದ್ಧಾಂಶಗಳು ಇದೆ. ಹಾಗೆ ಅಲ್ಪಜ್ಞನಾದವನು ಜೀವ, ಸರ್ವಜ್ಞನಾದವನು ಈಶ್ವರ. ಈ ಜೀವ ಮತ್ತು ಈಶ್ವರ ಎರಡೂ ಕೂಡ ಒಂದು ಅಂತ ನೀವು ಹೇಗೆ ಹೇಳ್ತೀರಾ? ಇದು ಪರಸ್ಪರ ವಿರೋಧ ಆಗೋದಿಲ್ವೋ? ಈ ವಾಕ್ಯಕ್ಕೆ ತಾತ್ಪರ್ಯ ಏನು ಎಂಬುದನ್ನು ಒಂದು ಉದಾಹರಣೆಯೊಂದಿಗೆ ತಿಳಿಸ್ಕೊಡ್ತಾರೆ. ಲೋಕದಲ್ಲೂ ಕೂಡ ನಾವು ಇಂತಹ ಪ್ರಯೋಗವನ್ನು ಮಾಡ್ತೇವೆ. ಇಂತಹ ವಾಕ್ಯವನ್ನು ನಾವು ದಿನನಿತ್ಯ ಆಡ್ತೇವೆ. ಆ ದಿನನಿತ್ಯ ಆಡುವಂತಹ ಒಂದು ವಾಕ್ಯವನ್ನು ಇಟ್ಟುಕೊಂಡು ಇಲ್ಲಿ ತತ್ವಮಸಿ ಎಂಬ ಮಹಾವಾಕ್ಯವನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಆ ವಾಕ್ಯ ಯಾವುದು ಅಂದರೆ ಸೋಯಂ ದೇವದತ್ತಃ. ಇದು ಹಿಂದಿನ ಪ ಪಾರಿಭಾಷವಾದ್ದರಿಂದ ದೇವದತ್ತ ಎಂಬಂತಹ ಒಂದು ಶಬ್ದವನ್ನು, ಒಂದು ಹೆಸರನ್ನು ಇಲ್ಲಿ ಹೇಳಿದ್ದೇವೆ. ಯಾವುದೇ ಹೆಸರಾಗಬಹುದು ಅದು. ರಾಮ ಎಂಬಂತಹ ವ್ಯಕ್ತಿಯನ್ನು ನಾವು ಕೆಲವು ವರ್ಷಗಳ ಹಿಂದೆ ಕಾಶಿಯಲ್ಲಿ ನೋಡಿದ್ದೇವೆ. ಅದೇ ವ್ಯಕ್ತಿಯನ್ನು ಈಗ ಪುನಃ ಶೃಂಗೇರಿಯಲ್ಲಿ ನೋಡ್ತಾ ಇದ್ದೇವೆ. ನೆನಪಿಗೆ ಬರುತ್ತೆ, ಓಹೋ, ಈ ರಾಮನನ್ನು ಕೆಲವು ವರ್ಷಗಳ ಹಿಂದೆ ನಾನು ಕಾಶಿಯಲ್ಲಿ ನೋಡಿದ್ದೆ, ಅವನೇ ಈ ದಿವಸ ಶೃಂಗೇರಿಗೆ ಬಂದಿದ್ದಾನೆ, ಶೃಂಗೇರಿಯಲ್ಲಿ ಅವನನ್ನು ನೋಡುತ್ತಿದ್ದೇನೆ ಅಂತ ನಾವೆಲ್ಲ ನೆನಪು ಮಾಡಿಕೊಳ್ತೇವೆ. ಓಹೋ, ನೀವು ಕಾಶಿಯಲ್ಲಿ ಸಿಕ್ಕಿದವರಲ್ವಾ, ಹೇಗೆ ಆರೋಗ್ಯವಾಗಿದ್ದೀರಾ ಅಂತ ವಿಚಾರ ಮಾ ವಿಚಾರಿಸ್ತೇವೆ. ಇದನ್ನು ಏಕೆ ಹೇಳಲಿಕ್ಕೆ ಬಂದೆ ಅಂದರೆ, ಈ ವಾಕ್ಯವೂ ಕೂಡ ಅದೇ ರೀತಿ ಅರ್ಥವನ್ನು ನಮಗೆ ತಿಳಿಸ್ಕೊಡ್ತಾ ಇದೆ. ಸೋಯಂ ದೇವದತ್ತಃ. ಸಹ, ಸಹ ಅಂದರೆ ಏನು? ಸಂಸ್ಕೃತದಲ್ಲಿ ಸಹ ಅಂದರೆ ಅವನು, ಅಯಂ ಅಂದರೆ ಇವನು, ಅವನು ಮತ್ತು ಇವನು.
ಯಾರು? ಅವನು ಸಹ ಅಂತ ಹೇಳಿದಾಗ ಕಾಶಿಯಲ್ಲಿ ಕೆಲವು ವರ್ಷಗಳ ಹಿಂದೆ ನೋಡಿದಂಥವನು. ಅಯಂ ಅಂತ ಹೇಳಿದಾಗ ಈಗ ಶೃಂಗೇರಿಯಲ್ಲಿ ನೋಡುತ್ತಾ ಇರುವಂಥವನು. ಅಯಂ ಎಂಬಂತಹ ಶಬ್ದದ ಅರ್ಥ. ಸಹ ಅಂದರೆ ತದ್ದೇಶ ತತ್ಕಾಲ, ಆ ದೇಶದಲ್ಲಿ ಮತ್ತು ಆ ಕಾಲದಲ್ಲಿ ನೋಡಿದ ವ್ಯಕ್ತಿ. ಅಯಂ ಈ ದೇಶದಲ್ಲಿ ಈ ಕಾಲದಲ್ಲಿ ನೋಡುತ್ತಿರುವಂತಹ ವ್ಯಕ್ತಿ, ಅದು ಭೂತಕಾಲ, ಇದು ವರ್ತಮಾನ ಕಾಲ. ದೇಶವೂ ಬೇರೆ, ಕಾಲವೂ ಬೇರೆ. ಹಾಗಾದರೆ ಆ ವ್ಯಕ್ತಿ ಬೇರೆಯೋ ಅಂತ ಪ್ರಶ್ನೆ. ಸೋಯಂ ದೇವದತ್ತ ಎಂಬ ವಾಕ್ಯದಲ್ಲಿ ಸಹ ಎಂಬ ಶಬ್ದಕ್ಕೆ ವಾಚ್ಯನಾದಂಥವನು ಯಾರು? ಕಾಶಿ ಎಂಬಂತಹ ದೇಶದಲ್ಲೂ ಕೆಲವು ವರ್ಷಗಳ ಹಿಂದೆಯೂ ನೋಡಿದ ವ್ಯಕ್ತಿ. ಅಯಂ ಎಂಬಂತಹ ಶಬ್ದದಲ್ಲಿ ವಾಚ್ಯನಾದವನು ಯಾರು? ಈಗ ಶೃಂಗೇರಿಯಲ್ಲಿ ಪ್ರಸ್ತುತದಲ್ಲಿ ನೋಡ್ತಾ ಇರುವಂತಹ ವ್ಯಕ್ತಿ. ಆ ಎರಡೂ ವ್ಯಕ್ತಿಗಳು ಬೇರೆಯೋ ಅಥವಾ ಒಂದೋ ಎಂಬ ಪ್ರಶ್ನೆ. ಇದಕ್ಕೇನು ತುಂಬ ವಿಚಾರ ಮಾಡೋದು ಬೇಡ. ಏನಾಗತ್ತೆ? ಹೇಗೆ ಬೇರೆ ಆಗತ್ತೆ? ಬೇರೆಯಾದರೆ ಈ ರೀತಿಯ ಯೋಚನೆ ನನಗೆ ಬರ್ತಾ ಇರಲಿಲ್ಲ. ಸೋಯಂ ದೇವದತ್ತ ಅಂತ ಹೇಳ್ತಾ ಇರಲಿಲ್ಲ. ಅವನು ಅವನು ಬೇರೆ, ಇವನು ಬೇರೆ ಅಂತ ಹೇಳ್ತಿದ್ದೆ ನಾನು. ನಾನು ಸೋಯಂ ದೇವದತ್ತ ಅಂತ ಹೇಳ್ತಾ ಇರೋದ್ರಿಂದಲೇ ಏನು ಗೊತ್ತಾಗತ್ತೆ? ಈ ಇಬ್ಬರೂ ಬೇರೆಯಲ್ಲ. ಕಾಶಿಯಲ್ಲಿ ನೋಡಿದ ದೇವದತ್ತ ಬೇರೆ ಅಲ್ಲ, ಈಗ ನೋಡ್ತಾ ಇರುವಂತಹ ದೇವದತ್ತ ಬೇರೆಯಲ್ಲ. ಒಮ್ಮೆ ಅವರಿಬ್ಬರು ಬೇರೆಯಾಗಿದ್ದರೆ ನಾನು ಹೀಗೆ ಹೇಳ್ತಾನೆ ಇರಲಿಲ್ಲ, ಸೋಯಂ ದೇವದತ್ತ ಅಂತ ಹೇಳ್ತಿರ್ಲಿಲ್ಲ. ಕಾಶಿಯಲ್ಲಿ ಒಬ್ಬವನನ್ನು ನೋಡಿದೆ, ಕಾಶಿಯಲ್ಲಿ ಕೃಷ್ಣನನ್ನು ನೋಡಿದ್ದೆ, ಇಲ್ಲಿ ರಾಮನನ್ನು ನೋಡ್ತಾ ಇದ್ದೇನೆ ಅಂತ ಬೇರೆ ಬೇರೆಯಾಗಿ ಹೇಳಬೇಕಿತ್ತು. ಆದರೆ ಹೇಳ್ತಾ ಇರೋದೇನು? ಸೋಯಂ ದೇವದತ್ತ, ಅವನೇ ಇವನು ಅಂತ ಹೇಳ್ತಾ ಇದ್ದೇವೆ. ಹಾಗಾದರೆ ಏನು ಹೇಳಿದಾಗಾಯಿತು? ಅವನೇ ಇವನು ಅಂತ ಹೇಳಿದಾಗ ಅವನು ಬೇರೆಯಲ್ಲ, ಇವನು ಬೇರೆಯಲ್ಲ. ಅವನು ಎಂಬ ಶಬ್ದವು ಆ ದೇಶವನ್ನೂ ಆ ಕಾಲವನ್ನೂ ಪ್ರತಿನಿಧಿಸುತ್ತದೆ. ಅಯಂ ಎಂಬ ಶಬ್ದವು ಈ ದೇಶವನ್ನು ಈ ಕಾಲವನ್ನು ಪ್ರತಿನಿಧಿಸುತ್ತದೆ. ಆದರೆ ಆ ಎರಡೂ ಕೂಡ ಒಬ್ಬನಲ್ಲೇ ತಾತ್ಪರ್ಯವನ್ನು ಹೊಂದಿದೆ, ಒಂದೇ ವ್ಯಕ್ತಿಯನ್ನ ಸೂಚಿಸುತ್ತದೆ. ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ. ಇದು ಅರ್ಥ ಆಯಿತು ಅಂದರೆ ತತ್ವಮಸಿ ಮಹಾವಾಕ್ಯ ಸುಲಭವಾಗಿ ಅರ್ಥ ಆಗತ್ತೆ.
ಗ್ರಂಥ ಪಂಕ್ತಿಯನ್ನು ಬಿಡಿಸಿ ಬಿಡಿಸಿ ಓದೋಣ. ಸೋಯಂ ದೇವದತ್ತಃ ಇತ್ಯಸ್ಮಿನ್ ವಾಕ್ಯೇ, ಸೋಯಂ ದೇವದತ್ತ ಅವನೇ ಈ ದೇವದತ್ತನು ಎಂಬಂತಹ ವಾಕ್ಯದಲ್ಲಿ ತತ್ಕಾಲ ವಿಶಿಷ್ಟ ದೇವದತ್ತ ವಾಚಕ ಸಶಬ್ದ. ಈಗ ನಾನೇನು ಹೇಳದ್ನೋ ಅದೇ ಇಲ್ಲಿದೆ. ಸ ಎಂಬಂತಹ ಶಬ್ದ ಏನಿದೆಯೋ ಸಹ ಅಯಂ ದೇವದತ್ತಃ, ಮೂರು ಶಬ್ದ ಇದೆ. ಸಹ ಅವನು, ಅಯಂ ಇವನು, ದೇವದತ್ತಃ ಅಂತ ಒಬ್ಬ ವ್ಯಕ್ತಿ. ಆ ಸಹ ಎಂಬ ಶಬ್ದ ಏನನ್ನ ಹೇಳುತ್ತೆ? ತತ್ಕಾಲ ವಿಶಿಷ್ಟ ದೇವದತ್ತಃ, ದೇವದತ್ತ ವಾಚಕವಾಗಿದೆ. ತತ್ಕಾಲ ಅಂದರೆ ಆ ಕಾಲದಲ್ಲಿ ಹಿಂದೆ ಯಾವತ್ತೋ ನೋಡಿದಂತಹ ದೇವದತ್ತನನ್ನ ಹೇಳೋದು ಸಹ ಎಂಬ ಶಬ್ದ. ಅಯಂ ಎಂಬ ಶಬ್ದ ಏನು ಮಾಡುತ್ತೆ? ಏತತ್ಕಾಲ ವಿಶಿಷ್ಟ ದೇವದತ್ತ ವಾಚಕ ಅಯಂ ಶಬ್ದಸ್ಯ. ಅಯಂ ಶಬ್ದ ಏನು ಮಾಡ್ತಾ ಇದೆ? ಈಗಿನ ಕಾಲದಲ್ಲಿ ಈಗಿನ ದೇಶದಲ್ಲಿ ನೋಡಿದ ವ್ಯಕ್ತಿಯನ್ನು ಹೇಳ್ತಾ ಇದೆ. ಏತತ್ಕಾಲ ವಿಶಿಷ್ಟ ದೇವದತ್ತ ವಾಚಕ ಅಯಂ ಶಬ್ದ. ಈ ಎರಡೂ ಶಬ್ದಗಳು ಬೇರೆ ಬೇರೆ ಅರ್ಥವನ್ನು ಕೊಡ್ತಾ ಇವೆಯೋ ಅಂದರೆ ಅಲ್ಲ. ಏಕಸ್ಮಿನ್ ಪಿಂಡೇ ತಾತ್ಪರ್ಯ ಸಂಬಂಧ. ತಾತ್ಪರ್ಯವಾಗಿ ಒಂದೇ ವ್ಯಕ್ತಿಯನ್ನು ಹೇಳ್ತಾ ಇವೆ. ಪಿಂಡೆ ಅಂದರೆ ವ್ಯಕ್ತಿಯ, ವ್ಯಕ್ತಿಯಲ್ಲಿ, ಈ ದೇಹಕ್ಕೆ ಅಂತ ಪಿಂಡ ಅಂದರೆ. ಏಕಸ್ಮಿನ್ ಪಿಂಡೆ ತಾತ್ಪರ್ಯ ಸಂಬಂಧ. ಆ ಸಹ ಮತ್ತು ಅಯಂ ಎಂಬ ಶಬ್ದವನ್ನು ಹೇಳಿದ್ದೇಕೆ? ಇಬ್ಬರೂ ಬೇರೆಯಲ್ಲ, ಇಬ್ಬರೂ ಒಬ್ಬರೇ ಅಂತ ತಿಳಿಸಿಕೊಡಲಿಕ್ಕಾಗಿಯೇ ಸಹ ಮತ್ತು ಅಯಂ ಎಂಬ ಎರಡು ಶಬ್ದಗಳನ್ನು ಹೇಳಿದ್ದು. ಕೇವಲ ದೇವದತ್ತ ಅಂತ ಹೇಳಿದರೆ ಏನಾಗ್ತಿತ್ತು? ಕಾಶಿಯಲ್ಲಿ ನೋಡಿದ ದೇವದತ್ತನನ್ನ ಈ ದಿವಸ ನಾನು ನೋಡ್ತಾ ಇದ್ದೇನೆ ಅಂತ ಹೇಳಿದಾಗ ಆಗೋದಿಲ್ಲ. ಸಹ ಅಂತ ಮಾತ್ರ ಹೇಳಿದರೆ ಅವನು ಕಾಶಿಯಲ್ಲಿ ನೋಡಿದ್ದ ಅಂತ ಹೇಳಿದಾಗಾಯ್ತು, ನೋಡಿದ್ದೆ ಅಂತ ಹೇಳಿದಾಗಾಯ್ತು. ಅಯಂ ಎಂಬ ಶಬ್ದವನ್ನು ಮಾತ್ರ ಹೇಳಿದರೆ ಈಗ ಇವನು ದೇವದತ್ತ ಅಂತ ಹೇಳಿದಾಗಾಯ್ತು. ಸೋಯಂ ಎಂಬ ಶಬ್ದವನ್ನು ಸೇರಿಸಿಕೊಂಡು ಹೇಳಿದಾಗ ಯಾವ ದೇವದತ್ತನನ್ನ ಕಾಶಿಯಲ್ಲಿ ನೋಡಿದ್ದೆನೋ ಆ ದೇವದತ್ತನೇ ಈ ದಿವಸ ಇಲ್ಲಿ ಶೃಂಗೇರಿಯಲ್ಲಿ ಇದ್ದಾನೆ. ಅಂದರೆ ಅವರಿಬ್ಬರಲ್ಲಿ ಯಾವ ಭೇದವೂ ಇಲ್ಲ, ಅವರಿಬ್ಬರೂ ಒಬ್ಬರೇ, ಅವನು ಇವನೇ ಅಂತ ಇಬ್ಬರಲ್ಲೂ ಕೂಡ ಐಕ್ಯವನ್ನು ಹೇಳಿದಾಗಾಯಿತು. ಸೋಯಂ ದೇವದತ್ತಃ. ಅರ್ಥ ಆಯಿತು ಅಂದ್ಕೊಳ್ತೇನೆ.
ಈಗ ಸಾಮಾನಾಧಿಕರಣ್ಯ ವಿಚಾರಕ್ಕೆ ಬರೋಣ. ಸಾಮಾನಾಧಿಕರಣ್ಯ ಅಂದರೆ ಏನು ಅಂದರೆ, ಎರಡು ಪದಗಳ ನಡುವೆ ಇರುವಂತಹ ಅಧಿಕರಣ ಒಂದಾಗಬೇಕು. ಹೇಗೆ ಮೊದಲು ಉದಾಹರಣೆ ಕೊಟ್ಟಿದ್ದನ್ನು ಕೊಟ್ಟಂತಹ ಟೇಬಲ್ಲಿನ ಉದಾಹರಣೆ, ಒಂದು ಅಧಿಕರಣ. ಆ ಅಧಿಕರಣದ ಮೇಲೆ ಬೇರೆ ಬೇರೆ ವಸ್ತುಗಳಿವೆ. ಆ ಎಲ್ಲ ವಸ್ತುಗಳಲ್ಲೂ ಒಂದು ಐಕ್ಯತ್ವ ಇದೆ. ಯಾವುದು ಅಂದರೆ ಸಾಮಾನಾಧಿಕರಣ್ಯ. ಟೇಬಲ್ಲಿನ ಮೇಲೆ ಇರುವಂಥದ್ದು ಎಂಬಂಥದ್ದರ ಸಂಬಂಧದಿಂದ ಅವೆಲ್ಲ ಒಂದು. ಲೋಟ ಬೇರೆ, ಪುಸ್ತಕ ಬೇರೆ, ಬೇರೆ ಬೇರೆ ವಸ್ತುಗಳು ಬೇರೆ, ಆದರೆ ಅವೆಲ್ಲವೂ ಕೂಡ ಎಲ್ಲಿವೆ? ಟೇಬಲ್ಲಿನ ಮೇಲಿವೆ. ಹಾಗೆ ಇಲ್ಲಿ ಹೇಳ್ತಾ ಇರುವಂತಹ ಸಾಮಾನಾಧಿಕರಣ್ಯ ಯಾವುದು ಅಂದರೆ ಏಕವಿಭಕ್ತಿಕವಾದಂತಹ ಸಾಮಾನಾಧಿಕರಣ್ಯ. ಒಂದು ವಿಭಕ್ತಿಯನ್ನ, ಒಂದೇ ವಿಭಕ್ತಿಯನ್ನ ಪ್ರತಿಪಾದಿಸಿ ಕೆಲವು ಶಬ್ದಗಳನ್ನು ಹೇಳಿದಾಗ ಆ ಎಲ್ಲಕ್ಕೂ ಒಂದೇ ಎಂಬಂತಹ ಅರ್ಥವನ್ನು ಹೇಳಬೇಕು ಎಂಬುದು ಸಂಸ್ಕೃತದ ನಿಯಮ. ವಿಭಕ್ತಿ ಅಂದ್ರೇನು ಗೊತ್ತಿದೆ, ಪ್ರಥಮ, ದ್ವಿತೀಯ ಇವೆಲ್ಲ. ಇಲ್ಲಿ ಸಹ ಅಯಂ ಎಂಬ ಎರಡು ಶಬ್ದ ಇದೆಯಲ್ವಾ, ದೇವದತ್ತಃ ಮೂರು ಶಬ್ದ ಇದೆಯಲ್ವಾ, ಮೂರೂ ಶಬ್ದವೂ ಕೂಡ ಏಕವಿಭಕ್ತಿಯಲ್ಲಿವೆ, ಒಂದೇ ವಿಭಕ್ತಿಯಲ್ಲಿದೆ. ಸಹ ಎಂಬುದು ಸಹ ಪ್ರಥಮ ವಿಭಕ್ತಿ ಏಕವಚನ, ಅಯಂ ಪ್ರಥಮ ವಿಭಕ್ತಿ ಏಕವಚನ, ದೇವದತ್ತಃ ಪ್ರಥಮ ವಿಭಕ್ತಿ ಏಕವಚನ. ಈ ಮೂರೂ ಕೂಡ ಒಂದೇ ವಿಭಕ್ತಿಯಲ್ಲಿ ಇರುವುದರಿಂದ ಈ ಮೂರೂ ಕೂಡ ಒಂದೇ ಅರ್ಥವನ್ನು ಹೇಳ್ತಾವೆ ಹೊರತು ಬೇರೆ ಬೇರೆ ಅರ್ಥವನ್ನು ಹೇಳ್ತಾ ಇಲ್ಲ. ಸಹ ಪ್ರಥಮಾ ವಿಭಕ್ತಿ ಏಕವಚನ, ಅಯಂ ಪ್ರಥಮಾ ವಿಭಕ್ತಿ ಏಕವಚನ, ದೇವದತ್ತಃ ಪ್ರಥಮಾ ವಿಭಕ್ತಿ ಏಕವಚನ. ಒಂದೇ ವಿಭಕ್ತಿಗತವಾದ್ದರಿಂದ, ಏಕವಿಭಕ್ತಿಯಾದ್ದರಿಂದ ಈ ಮೂರೂ ಕೂಡ ಒಂದೇ ಅರ್ಥವನ್ನು ಬೋಧಿಸುತ್ತವೆ. ಸಹ ಎಂಬ ಅರ್ಥ ಬೇರೆ, ಅಯಂ ಎಂಬ ಅರ್ಥ ಬೇರೆ, ದೇವದತ್ತ ಬೇರೆ ಅಂತ ಅಲ್ಲ. ಸಹ ಅಯಂ ದೇವದತ್ತಃ ಅಂತ ಹೇಳಿದಾಗ ಒಬ್ಬವನನ್ನೇ ಹೇಳಿದಾಗ ಆಯಿತು, ಬೇರೆ ಬೇರೆ ಜನರನ್ನು ಹೇಳಿದಾಗ ಆಗಿಲ್ಲ. ಸಹ ಅಂದರೂ ಅವನೇ, ಅಯಂ ಅಂದರೂ ದೇವದತ್ತನೇ, ದೇವದತ್ತ ದೇವದತ್ತನೇ. ಅಂದರೆ ಒಂದೇ ವಿಭಕ್ತಿಗತವಾದ ಐಕ್ಯತ್ವ ಇವರಲ್ಲಿ ಇದೆ ಎಂಬುದು ಸಾಮಾನಾಧಿಕರಣ್ಯ ಸಂಬಂಧ. ಇಷ್ಟನ್ನು ಈಗ ತಿಳ್ಕೊಳ್ಳಿ ಸಾಮಾನಾಧಿಕರಣ್ಯ ಸಂಬಂಧವನ್ನು ಉದಾಹರಣೆಯೊಂದಿಗೆ. ಈಗ ತತ್ವಮಸಿ ಎಂಬಂತಹ ಮಹಾವಾಕ್ಯದ ಮಹಾವಾಕ್ಯದ ವಿವರಣೆಯನ್ನು ಗ್ರಂಥ ಪಂಕ್ತಿ ನಮಗೆ ಈ ರೀತಿ ತಿಳಿಸ್ಕೊಡತ್ತೆ.
ತಥಾಚ ಹಾಗೆ ಹೇಗೆ ಯಥಾ ಸೋಯಂ ದೇವದತ್ತ ಎಂಬಂತಹ ವಾಕ್ಯದಲ್ಲಿ ವಿವರಣೆಯನ್ನ ನೋಡಿದೆವೋ ಹಾಗೆಯೇ ತತ್ವಮಸಿ ಇತಿ ವಾಕ್ಯೇ ಅಪಿ, ತತ್ವಮಸಿ ಎಂಬಂತಹ ವಾಕ್ಯದಲ್ಲೂ ಕೂಡ ತತ್ಪದ ಏನು ಹೇಳುತ್ತೆ? ಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯವಾಚಕ ತತ್ಪದಸ್ಯ. ನೋಡಿದ್ದೇವೆ, ಮತ್ತೆ ಗ್ರಂಥ ಪಂಕ್ತಿ ನೋಡೋಣ. ಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯವಾಚಕ ತತ್ಪದಸ್ಯ. ತತ್ಪದ ಏನು ಹೇಳ್ತಾ ಇದೆ? ಪರೋಕ್ಷತ್ವಾದಿ, ಆದಿ ಶಬ್ದದಿಂದ ಸರ್ವಜ್ಞತ್ವ, ಸರ್ವನಿಯಂತೃತ್ವ, ಜಗತ್ಕಾರಣತ್ವ ಈ ಎಲ್ಲ ಇದೆ. ಈಗ ಪರೋಕ್ಷತ್ವ ಅಂದರೆ ಏನು, ಅಪರೋಕ್ಷತ್ವ ಅಂದರೆ ಏನು? ಈ ಎರಡು ಶಬ್ದದ ಅರ್ಥವನ್ನು ತಿಳ್ಕೊಳ್ಬೇಕು, ಸರಿಯಾಗಿ ತಿಳ್ಕೊಳ್ಬೇಕು. ಆಗ ನಮಗೆ ಗ್ರಂಥ ಪಂಕ್ತಿ ಚೆನ್ನಾಗಿ ಅರ್ಥ ಆಗುತ್ತೆ. ಪರೋಕ್ಷತ್ವ ಇದು ಒಂದು ಪಾರಿಭಾಷಿಕ ಶಬ್ದ. ಆದರೆ ನಾವು ದಿನನಿತ್ಯ ಇದನ್ನು ಹೇಳ್ತಾ ಇದ್ ಅನುಭವಿಸ್ತಾ ಇರ್ತೇವೆ, ಹೇಳ್ತಾ ಇರ್ತೇವೆ. ಪರೋಕ್ಷತ್ವ ಅಂದರೆ ಈ ಹಿಂದೆ ಹೇಳಿದಂತೆ ಸಹ ಅಯಂ ಅಂತಿದ್ದ ಎರಡು ಶಬ್ದದಲ್ಲಿ ಸಹ ಅಂತ ಹೇಳಿದಾಗ ಇನ್ನೊಬ್ಬನಿಗೆ ನಾವು ಹೇಳ್ತಾ ಇದ್ದೇವೆ ಸಹ ಅಯಂ ದೇವದತ್ತಃ ಅಂತ ಹೇಳ್ತಾ ಇದ್ದೇವೆ. ಆಗ ಸಹ ಶಬ್ದ ಏನು ಹೇಳುತ್ತೆ? ಆ ದೇಶವನ್ನು ಆ ಕಾಲವನ್ನು ಹೇಳ್ತಾ ಇದೆ. ಇವನಿಗೇನು ಗೊತ್ತಿಲ್ಲ. ಈ ಸಹ ಎಂಬ ಶಬ್ದದಿಂದ ಹೇಳಿದಂತಹ ತತ್ಕಾಲ ತದ್ದೇಶ, ಆ ಕಾಲ ಮತ್ತು ಆ ದೇಶ ಇವನಿಗೆ ಅದು ಅರಿವಿಗೆ ಬರ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಏಕೆ? ಆ ದೇಶದಲ್ಲಿ ಆ ದಿವಸ ನೋಡಿದ್ದು. ಅರಿವಿಗೆ ಬರ್ತಾ ಇಲ್ಲದೇ ಇರೋದನ್ನ ಪರೋಕ್ಷ ಅಂತ ಕರೀತೇವೆ. ಇವನು ಹೇಳಿದ್ದಾಗ ನಂಬ್ತಾನೆ ಇವನು, ಇವನನ್ನ ಹಿಂದೆ ಕಾಶಿಯಲ್ಲಿ ಆ ದಿವಸ ನೋಡಿದ್ದೆ ಅಂತ. ಪ್ರತ್ಯಕ್ಷವಾಗಿ ಇವನೇನು ನೋಡಿಲ್ಲ, ಇವನು ಹೇಳಿದ್ದರಿಂದ ಇವನಿಗೆ ಗೊತ್ತಾಯಿತು. ಆಗ ಆ ಹೇಳಿದ್ದರಿಂದ ಯಾವ ತಿಳುವಳಿಕೆ ಬರ್ತಾ ಇದೆಯೋ ಆ ತಿಳುವಳಿಕೆ ಪ್ರತ್ಯಕ್ಷ ರೂಪವಾದ ತಿಳುವಳಿಕೆ ಅಲ್ಲ, ಅನುಭವದ ತಿಳುವಳಿಕೆ ಅಲ್ಲ, ವಾಕ್ಯದಿಂದ ಬಂದಂತಹ ತಿಳುವಳಿಕೆ. ಆ ವಾಕ್ಯದಿಂದ ಜನ್ಯವಾದ, ವಾಕ್ಯದಿಂದ ಬರುವಂತಹ ತಿಳುವಳಿಕೆಯನ್ನೇ ಪರೋಕ್ಷವಾದ ತಿಳುವಳಿಕೆ ಅಂತ ಹೇಳ್ತೇವೆ. ಈಗ ಅಯಂ ದೇವದತ್ತ ಅಂತ ಹೇಳಿದಾಗ ಇವನನ್ನು ತೋರಿಸ್ಕೊಂಡು ಹೇಳ್ತಾ ಇದ್ದಾನೆ, ಈ ದೇಶದಲ್ಲೇ ಇದ್ದಾನೆ, ಈ ಕಾಲದಲ್ಲೇ ಇದ್ದಾನೆ, ಅವನ ಜೊತೆಗೆ ಇದ್ದಾನೆ ಅಂದ್ರೆ ಅವನು ಕಾಣ್ತಾ ಇದ್ದಾನೆ, ಅವನ ಅನುಭವಕ್ಕೆ ಬರ್ತಾ ಇದ್ದಾನೆ. ಅನುಭವಕ್ಕೆ ಬರುವಂತಹ ಸ್ಥಿತಿಗೆ ಅಪರೋಕ್ಷ ಅಂತ ಹೇಳ್ತೇವೆ. ಸ್ಪಷ್ಟವಾಗಿ ತಿಳ್ಕೊಳ್ಬೇಕು ವೇದಾಂತದಲ್ಲಿ ಪರೋಕ್ಷಾನುಭವ ಅಪರೋಕ್ಷಾನುಭವ ಅಂತ ತುಂಬ ಬಾರಿ ಬರುತ್ತೆ. ಪರೋಕ್ಷ ಅಂದರೆ ಪ್ರತ್ಯಕ್ಷವಾಗಿ ಇಲ್ಲದೇ ಇರೋದು, ಅಪರೋಕ್ಷ ಅಂದರೆ ಪ್ರತ್ಯಕ್ಷವಾಗಿ ಅನುಭವಿಸೋದು.
ಏಕೆ ಪರೋಕ್ಷ ಮತ್ತು ಅಪರೋಕ್ಷ ಎಂಬ ಶಬ್ದ ಇದೆ ಅಂದರೆ ಅಲ್ಲೂ ತಾತ್ಪರ್ಯ ಇದೆ. ಆತ್ಮನನ್ನು ಪ್ರತ್ಯಕ್ಷವಾಗಿ ನೋಡಲಿಕ್ಕೆ ಸಾಧ್ಯವಿಲ್ಲ. ಏಕೆ? ಆತ್ಮನ ಎಲ್ಲವನ್ನು ನೋಡುತ್ತಾನೆ, ಆತ್ಮನನ್ನು ಮತ್ತೆ ಯಾರೂ ನೋಡಲಿಕ್ಕೆ ಆಗೋದಿಲ್ಲ. ಆತ್ಮನನ್ನು ಅನುಭವಿಸಬಹುದು, ಅನುಭವಕ್ಕೆ ತಂದ್ಕೊಳ್ಬಹುದು. ಆ ಅನುಭವಕ್ಕೆ ತಂದ್ಕೊಳ್ಳೋದು ಎಂಬಂತಹ ಅರ್ಥವನ್ನು ಸೂಚಿಸಲಿಕ್ಕಾಗಿಯೇ ಅಪರೋಕ್ಷ ಎಂಬ ಪದವಿದೆ. ಅಪರೋಕ್ಷ ಅಂದ್ರೇನು? ಅನುಭವಕ್ಕೆ ತಂದುಕೊಳ್ಳೋದು. ಇಷ್ಟು ತಿಳ್ಕೊಳ್ಳಿ. ತತ್ವಮಸಿ ಎಂಬ ಶಬ್ದದಲ್ಲಿರುವಂತಹ ತತ್ ಶಬ್ದವು ಏನು ಮಾಡ್ತಾ ಇದೆ? ಪರೋಕ್ಷತ್ವಾದಿ ವಿಶಿಷ್ಟವಾದಂತಹ ಚೈತನ್ಯವನ್ನು ತಿಳಿಸ್ಕೊಡ್ತಾ ಇದೆ. ತ್ವಂಪದ ಏನು ಮಾಡ್ತಾ ಇದೆ? ಅಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯವಾಚಕ ತ್ವಂಪದಸ್ಯ. ಆದಿಶಬ್ದದಿಂದ ಅಲ್ಪಜ್ಞ, ಅನೀಶ್ವರ ಇತ್ಯಾದಿಗಳನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಯಾರು? ಜೀವ. ತ್ವಂಪದದಿಂದ ಜೀವನನ್ನು ಹೇಳ್ತಾ ಇದೆ. ಜೀವ ಯಾರು? ನಾನು ಅಂತ ನಮ್ಮನ್ನು ನಾವು ತಿಳ್ಕೊಂಡಿದ್ದೇವೆ. ಹೇಗೆ ತಿಳ್ಕೊಂಡಿದ್ದೇವೋ ಅದು ಪ್ರಶ್ನೆ ಬೇರೆ. ತಿಳ್ಕೊಂಡಿದ್ದೇವೆ, ಅಪರೋಕ್ಷವಾಗಿ ತಿಳ್ಕೊಂಡಿದ್ದೇವೆ. ನೀನು ಯಾರು ಅಂದರೆ ನನ್ನ ಅನುಭವ ನನಗಿದೆ, ನಾನು ಹೀಗೆ ಅಂತ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾರೆ ಅಲ್ವಾ? ಇದು ಅಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯವಾಚಕವಾದದ್ದು ತ್ವಂಪದ. ಇದು ಎರಡೂ ಕೂಡ ಒಂದನ್ನು ತಿಳಿಸ್ತಾ ಇದೆ ಅಂತ ಹೇಳಬೇಕಾಗಿದೆ. ಹೇಗೆ ಸಹ ಮತ್ತು ಅಯಂ ಶಬ್ದ ಒಂದಾದ ದೇವದತ್ತನನ್ನು ತಿಳಿಸ್ತಾ ಇದೆಯೋ ಹಾಗೆ ತ್ವಂ ಮತ್ತು ತತ್, ತ್ವಂ ತತ್ ಅಸಿ ಎಂಬ ಶಬ್ದವು ಒಬ್ಬನನ್ನು ತಿಳಿಸ್ತಾ ಇದೆ ಅಂತ ಹೇಳಬೇಕು. ಆ ಒಬ್ಬನನ್ನು ತಿಳಿಸ್ತಾ ಇದೆ ಅಂತ ಹೇಳಬೇಕು ಅಂದರೆ ಆ ಶಬ್ದಗಳಲ್ಲಿ ಏಕವಿಭಕ್ತಿಕತ್ವ ಇರಬೇಕು. ತತ್ ಮತ್ತು ತ್ವಂ ಹಿಂದೆ ಏನು ನೋಡಿದ್ದೇವೋ ಅದೇ ರೀತಿಯಲ್ಲಿ ಏಕವಿಭಕ್ತಿಕತ್ವ ಇದೆ. ಆ ಎರಡೂ ಕೂಡ ಒಂದೇ ವಿಭಕ್ತಿಯಲ್ಲಿವೆ, ತತ್ಪದವೂ ಕೂಡ ಮತ್ತು ತ್ವಂಪದವೂ ಕೂಡ. ಏಕವಿಭಕ್ತಿಕತ್ವ ಇರುವುದರಿಂದಲೇ ನಮಗೇನು ತಿಳಿತಾ ಇದೆ? ಉಪನಿಷತ್ತು ಒಂದೇ ವಿಭಕ್ತಿಯಲ್ಲಿ ತತ್ ಮತ್ತು ತ್ವಂಪದಗಳನ್ನು ಹೇಳಿದೆ ಅಂದರೆ ಆ ತತ್ ಮತ್ತು ತ್ವಂ ಎಂಬ ಪದಗಳ ವಾಚ್ಯವಾದಂಥದ್ದರಲ್ಲಿ ಲಕ್ಷ್ಯದಲ್ಲಿ ಒಂದು ಐಕ್ಯತ್ವ ಇದೆ. ಈ ಎರಡೂ ಕೂಡ ಒಂದು ಎಂಬಂತಹ ತಾತ್ಪರ್ಯವನ್ನು ಬೋಧಿಸಬೇಕಾಗಿದೆ. ಆ ತಾತ್ಪರ್ಯವನ್ನು ಬೋಧಿಸಲಿಕ್ಕಾಗಿ ಈ ಪ್ರಯೋಗವನ್ನು ಮಾಡಿದೆ, ತತ್ವಂ ಅಸಿ ಎಂಬುದಾಗಿ. ಅದನ್ನೇ ಹೇಳ್ತಾರೆ, ಏಕಸ್ಮಿನ್ ಚೈತನ್ಯೇ ತಾತ್ಪರ್ಯ ಸಂಬಂಧ. ಹೇಗೆ ಏಕಸ್ಮಿನ್ ದೇವದತ್ತ ಪಿಂಡೇ ತಾತ್ಪರ್ಯ ಸಂಬಂಧ ಅಂತ ಹಿಂದೆ ಹೇಳಿದರು, ಹಾಗೆ ಈ ತತ್ ಮತ್ತು ತ್ವಂ ಪದಗಳ ಅರ್ಥದಲ್ಲಿ ತಾತ್ಪರ್ಯದಲ್ಲಿ ಒಂದು ಕಡೆ ಯಾವ ಚೈತನ್ಯ ಅಂಶ ಇದೆಯೋ ಆ ಚೈತನ್ಯ ಅಂಶದಲ್ಲಿ ಐಕ್ಯತ್ವ ಇದೆ. ಹೇಗೆ? ಇದರ ವಿವರಣೆಯನ್ನೇ ಇನ್ನು ಮೂರು ಆಯಾಮದಲ್ಲೂ ನಾವು ಮಾಡಲಿಕ್ಕಿದ್ದೇವೆ, ಆಗ ಇನ್ನೂ ಸ್ಪಷ್ಟವಾಗತ್ತೆ. ಇಲ್ಲಿ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯ, ಅಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯ, ಎರಡರಲ್ಲೂ ಕೂಡ ಒಂದು ಶಬ್ದ ನಮಗೆ ಸಾಮಾನ್ಯವಾಗಿ ಕೇಳಿಬರ್ತಾ ಇದೆ. ಯಾವುದು? ಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯ, ಅಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯ. ಚೈತನ್ಯ ಚೈತನ್ಯ ಎಂಬ ಶಬ್ದ ಎರಡೂ ಕಡೆಯಲ್ಲಿದೆ. ತತ್ಕಾಲ ವಿಶಿಷ್ಟ ದೇವದತ್ತ, ಏತತ್ಕಾಲ ವಿಶಿಷ್ಟ ದೇವದತ್ತ ಎಂಬಂತಹ ವಾಕ್ಯದಲ್ಲಿ ಒಂದು ಶಬ್ದವಾದ ದೇವದತ್ತ ಸಾಮಾನ್ಯವಾಗಿದ್ದಾನೆ. ಹಾಗೆ ಇಲ್ಲೂ ಕೂಡ ಚೈತನ್ಯ ಸಾಮಾನ್ಯವಾಗಿದೆ. ಚೈತನ್ಯವನ್ನು ಇಟ್ಟುಕೊಂಡು ನಾವು ಐಕ್ಯವನ್ನು ಹೇಳ್ತಾ ಇದ್ದೇವೆ. ಅರ್ಥ ಆಗ್ತಾ ಇದೆ ಅಂದ್ಕೊಳ್ತೇನೆ. ಚೈತನ್ಯದಲ್ಲಿ ಐಕ್ಯವನ್ನು ಹೇಳೋದು ಹೊರತು ಈಶ್ವರನಿಗೂ ಜೀವನಿಗೂ ವಸ್ತುತಃ ಐಕ್ಯವನ್ನು ಹೇಳ್ತಾ ಇರೋದಲ್ಲ. ವಸ್ತುತಃ ಹೇಳ್ತಾ ಇಲ್ಲ ಅಂದ್ರೇನು? ಲಕ್ಷಣದಿಂದ ಹೇಳ್ತಾ ಇದ್ದೇವೆ ಅಂತ. ಆ ಲಕ್ಷಣ ಯಾವುದು ಅಂತ ಮುಂದೆ ವಿವರಣೆ ಮಾಡ್ತಾರೆ. ಈ ಸಾಮಾನಾಧಿಕರಣ್ಯದಿಂದಲೂ ಐಕ್ಯವನ್ನು ಹೇಳ್ತಾ ಇದ್ದಾರೆ ಅಂತ ಇಲ್ಲಿ ಅಭಿಪ್ರಾಯ. ಸಾಮಾನಾಧಿಕರಣ್ಯದಿಂದಲೂ ಅಂದರೆ ಮತ್ತೆ ಲಕ್ಷಣದಲ್ಲಿ ಹೇಳೋದಿದೆ. ಸಾಮಾನಾಧಿಕರಣ್ಯದಿಂದಲೂ ಏಕವಿಭಕ್ತಿ ಪ್ರಯೋಗವನ್ನ ಹೇಳಿದ್ದರಿಂದಲೂ ಇದಕ್ಕೆ ತತ್ವಮಸಿ ಎಂಬ ಮಹಾವಾಕ್ಯಕ್ಕೆ ಅಖಂಡಾರ್ಥವಿದೆ. ಇದು ತಾತ್ಪರ್ಯ. ತತ್ವಮಸಿ ಎಂಬ ಮಹಾವಾಕ್ಯ ಅಖಂಡಾರ್ಥವನ್ನು ಬೋಧಿಸ್ತಾ ಇದೆ ಅಂತ ಹೇಳಬೇಕೀಗ. ಅದನ್ನು ಹೇಗೆ ಹೇಳ್ತಾ ಇದ್ದಾರೆ? ಮೂರು ಸಂಬಂಧದಿಂದ ಹೇಳ್ತಾ ಇದ್ದಾರೆ. ಸಾಮಾನಾಧಿಕರಣ್ಯ, ವಿಶೇಷಣ ವಿಶೇಷ್ಯ ಭಾವ, ಲಕ್ಷ್ಯ ಲಕ್ಷಣ ಭಾವ.
ಎರಡು ಸಂಬಂಧವನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಇದನ್ನು ಸರಿಯಾಗಿ ಮನಸ್ಸಿಗೆ ತಂದುಕೊಳ್ಬೇಕು. ಒಂದು ಬಾರಿ ಅರ್ಥ ಆಗಿಲ್ಲ ಅಂದರೂ ಕೂಡ ಇನ್ನೊಂದು ಬಾರಿ ಅದನ್ನು ನಾವು ಓದಿದರೆ, ಇದನ್ನು ಕೇಳಿದರೆ ಇದರ ಅರ್ಥ ಸ್ಪಷ್ಟವಾಗತ್ತೆ. ಇಷ್ಟು ಅರ್ಥ ಸ್ಪಷ್ಟ ಆಯಿತು ಅಂದರೆ ಮುಂದಿನ ಗ್ರಂಥ ಭಾಗ ಸುಲಭವಾಗತ್ತೆ. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟ ಸಿದ್ಧಯೇ.